ನಮಸ್ಕಾರ ಸ್ನೇಹಿತರೆ, welcome to Success Tube YouTube channel ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜೂರ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಸರಾಸರಿ ಸ್ನೇಹಿತರೆ. ಓಕೆ, ಸರಾಸರಿ ಮೇಲೆ ಕೇಳಿರೋ ಕ್ವಶನ್ನ ಸಾಲ್ವ್ ಮಾಡ್ತಾ ಹೋಗ್ತಿದ್ದೇನೆ. ಓಕೆ, ಸರಾಸರಿ. ಓಕೆ, ಪ್ರೀವಿಯಸ್ ಆಗಿರೋ ಕ್ವಶನ್ನ ತೊಗೊಂಡಿದ್ದೇನೆ ಸ್ನೇಹಿತರೆ. ಅದರಲ್ಲಿ ಪಾರ್ಟ್ 1. ಓಕೆ, ಒಂದನೇ ಕ್ವಶನ್ ಏನು ಕೇಳಿದೆ ಅಂತ ನೋಡಿ ಸ್ನೇಹಿತರೆ. ಈಗ ಸ್ಟಾರ್ಟ್ ಮಾಡೋಣ ಆಗಿದ್ರೆ ಈಗ. ಓಕೆ ನೋಡಿರಿ, ಒಂದನೇ ಕ್ವಶನ್ ಏನು ಕೇಳಿದಾನೆ ಅಂತೇಳಿ. ಓಕೆ ನೋಡಿರಿ, ಒಂದನೇ ಕ್ವಶನ್ ಏನು ಕೇಳಿದಾನೆ ರೀ. 3/4, 5/8, 7/12, 15/16ರ ಸರಾಸರಿ ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಇದು RRB NTPC 5/1/2017ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದು ಇಲ್ಲಿ ನೋಡಿರಿ, 3/4 ಪ್ಲಸ್ ಸರಾಸರಿ ಅಂದ್ರೆ ಪ್ಲಸ್ ಮಾಡೋ ಸ್ನೇಹಿತರೆ, 5/8 ಪ್ಲಸ್ 7/12 ಪ್ಲಸ್ 15/16. ಓಕೆ, ಎಷ್ಟು ಸಂಖ್ಯೆ ಅದ ನೋಡಿರಿ, 1 2 3 4 ಸಂಖ್ಯೆ ಅದ ಅಂದ್ರೆ 4ರಲ್ಲೇ ಭಾಗಾಕಾರ ಮಾಡೋ ಸ್ನೇಹಿತರೆ. ನಾವೀಗ ಕೊಟ್ಟಿರೋ ಸಂಖ್ಯೆಗಳ ಮೊತ್ತ ಅಪಾನ್ ಕೊಟ್ಟಿರೋ ಸಂಖ್ಯೆಗಳು ಎಷ್ಟು ಅದಾನೋ ಆ ಸಂಖ್ಯೆನ ಇಟ್ಕೋಬೇಕು. ಓಕೆ, ಇಲ್ಲಿ ನೋಡ್ರಿ, ಈಗ ಫಸ್ಟ್ ಇದನ್ನು ಮಾಡಿ ಸ್ನೇಹಿತರೆ. ಇದು 3/4 ಇದ್ದಿದ್ದನ್ನು ಇಲ್ಲಿ ನೋಡಿ, 3/4, 5/8, 7/12, 15/16ನ ಪ್ಲಸ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ಇಲ್ಲಿ ನೋಡ್ರಿ, 4 8 12 16 ಲಸ ತೆಗಿಬೇಕು ರೀ ಫಸ್ಟ್. ಇಲ್ಲಿ ನೋಡ್ರಿ, 4 8 12 16 ಲಸ ತೆಗೆದಾಗ ಎಷ್ಟಾಗುತ್ತೆ ನೋಡ್ರಿ ಸ್ನೇಹಿತರೆ. ಇಲ್ಲಿ 2 2 4, 2 4 8, 2 6 12, 2 8 16. ನೆಕ್ಸ್ಟ್ ರೀ 2 1 2 2 4, 2 3 6, 2 4 8, ಮತ್ತೆ ಎರಡರಲ್ಲೇ ಹೋಗುತ್ತೆ ರೀ. 2 1 2 1 1, 2 1 2, ನೆಕ್ಸ್ಟ್ 3 3, 2 2 4, ಮತ್ತೆ ಎರಡರಲ್ಲೇ ರೀ 1 1 3 1. ನೆಕ್ಸ್ಟ್ ಮತ್ತೆ ಮೂರಲೇ ಹೋಗುತ್ತೆ ಸ್ನೇಹಿತರೆ, 1 1 1 3 1 3, ನೆಕ್ಸ್ಟ್ 1. ಓಕೆ, ಇವಾಗ ನೋಡಿರಿ, 3 2 6, 6 2 12, 12 2 24, 24 2 48. ಎಷ್ಟು ಬರ್ತದೆ ಲಸ? 48 ಬರ್ತದೆ ಸ್ನೇಹಿತರೆ. ಓಕೆ, ಲಸ ಎಷ್ಟು ರೀ? 48. ಇಲ್ಲಿ ನೋಡ್ರಿ, ಈಗ 4 ಎಷ್ಟಲೇ 48 ರೀ, 4 12 48 ರೀ. ನೆಕ್ಸ್ಟ್ 8 ಎಷ್ಟಲೇ 48 ರೀ, 8 6 48 ಆಗುತ್ತೆ ರೀ. ನೆಕ್ಸ್ಟ್ 12 4 48 ರೀ. ನೆಕ್ಸ್ಟ್ 16 3 40, ಇವು ತೆಗಿತೀನಿ ನೋಡಿ ಸ್ನೇಹಿತರೆ, ಇದು 16 3 48. ಓಕೆ, ಇವು ಎಷ್ಟನ್ನು ಗುಣಾಕಾರ ಮಾಡ್ಬೇಕು ರೀ ಈಗ? 12 3 36 ಪ್ಲಸ್ 6 5 30 ಪ್ಲಸ್ 7 4 28 ಪ್ಲಸ್ 15 3 45. ಇವಷ್ಟನ್ನು ಕೂಡಿಸಿದಾಗ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ, ಇದು 36 30, 28, 45. ಇಲ್ಲಿ ನೋಡ್ರಿ, 8 6 14, 1 5 19 ಆಗುತ್ತೆ ರೀ. ನೆಕ್ಸ್ಟ್ 3 3 6, 6 2 8, 8 4 12, 1 13, 139 ಆಗುತ್ತೆ ಸ್ನೇಹಿತರೆ. ಇದು 139 ಬೈ 48. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇದು 139 ಬೈ 48 ಸರಾಸರಿ ಬಂದದ ರೀ. ನೆಕ್ಸ್ಟ್ ಅವುಗಳ ಮೊತ್ತ ಕಂಡುಹಿಡಿದ್ದೀನಿ ಸ್ನೇಹಿತರೆ. ಈಗ ಸರಾಸರಿ 4. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, 100. ಓಕೆ, ನೆಕ್ಸ್ಟ್ ನೋಡ್ರಿ, 139 ಬೈ 48ನ್ನು ಇದನ್ನು ಮೇಲ್ಗಡೆ ತೊಗೊಂಡಾಗ ಏನಾಗುತ್ತೆ ರೀ? ಇಂಟು 4 ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಎಷ್ಟಾಗುತ್ತೆ ರೀ? ನಾಲ್ಕು ಎಂಟು 139ಕ್ಕೆ 139 ಅಪ್ಪ ನಾಲ್ಕು ಎಂಟ್ಲೆ 32, ಕೈಲ 3 ಆಗುತ್ತೆ ರೀ. ನಾಲ್ಕು ನಾಲ್ಕಲೆ 16, 3 19, 139 ಬೈ 197 ಆನ್ಸರ್ ಆಗುತ್ತೆ ಸ್ನೇಹಿತರೆ ಅದು. ಓಕೆ, ಸರಿಯಾದ ಆನ್ಸರ್ ಎಷ್ಟಂದ್ರೆ ಒಂದನೇದು ಆಪ್ಷನ್ಸ್ ಕೊಟ್ಟಿದೆ ನೋಡಿ ಸ್ನೇಹಿತರೆ ಇಲ್ಲಿ. ಸರಿಯಾದ ಆನ್ಸರ್ 139 ಬೈ 192. RRB NTPCಯಲ್ಲಿ ಕೇಳಿರೋ RRB NTPC 5/1/2017ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ ಇಲ್ಲಿ. 5 ಸತತ ಸಮಸಂಖ್ಯೆಗಳ ಸರಾಸರಿ 40, ಹಾಗಾದರೆ ಚಿಕ್ಕ ಸಂಖ್ಯೆಯ ಮೌಲ್ಯವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, 5 ಸತತ ಸಮಸಂಖ್ಯೆಗಳ ಕೇಳ್ಯಾನ. ಓಕೆ, 5 ಸತತ ಸಮಸಂಖ್ಯೆ ನೋಡ್ರಿ, 1 2 3 4 5 ಸಂಖ್ಯೆ ಅದಾವ್ರಿ. ಓಕೆ, ಟೋಟಲ್ 5 ಸಂಖ್ಯೆ ಅದಾವ್ರಿ. 5 ಸಂಖ್ಯೆ ಸಮಸಂಖ್ಯೆಗಳ ಸರಾಸರಿ ಅಂದಾಗ ಯಾವಾಗಲೂ ನಡುವಿನ ಸಂಖ್ಯೆನೇ ಇರುತ್ತೆ ಸ್ನೇಹಿತರೆ. ಓಕೆ, ಸರಾಸರಿ ಅಂದ್ರೆ 40 ಕೊಟ್ಟಾನ್ರಿ ಅವ, 40 ಕೊಟ್ಟಿದ್ದಾನೆ ಸ್ನೇಹಿತರೆ. ನೆಕ್ಸ್ಟ್ ಏನು ಕೇಳ್ತಾನೆ ರೀ ಅವ? ನಡುವಿನ ಸಂಖ್ಯೆನೇ ಕೊಟ್ಟಿದ್ದಾನೆ ರೀ 40, ಇದು ಸರಾಸರಿ. ಓಕೆ, ಸರಾಸರಿ 40 ಕೊಟ್ಟಿದ್ದಾನೆ ರೀ. 5 ಸತತ ಸಮಸಂಖ್ಯೆಗಳ ಸರಾಸರಿ 40 ಆದರೆ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಚಿಕ್ಕ ಸಂಖ್ಯೆಯಲ್ಲಿ ನೋಡ್ರಿ, ಇದು 40 ಐತಂದ್ರೆ, ಇದು 40 ಆಗಿತ್ತು ಅಂದ್ರೆ ಸಮಸಂಖ್ಯೆ ಅಂದ್ರೆ ಸಮಸಂಖ್ಯೆ ಅಂದ್ರೆ ನೆಕ್ಸ್ಟ್ 42 ಆಗ್ಬೇಕ್ರಿ, ಈ ಕಡೆ 44 ಆಗ್ಬೇಕ್ರಿ, ಈ ಕಡೆ ಹಿಂದೆ ಬಂದ್ರೆ 38, ಈ ಕಡೆ 36. ಓಕೆ, 5 ಸಂಖ್ಯೆ ಬಂದವ್ರಿ ಈಗ. ಓಕೆ, ಈ ಎಷ್ಟು ಅಂದ್ರಿ ಅವ? 5 ಸಮಸಂಖ್ಯೆಗಳ ಸರಾಸರಿ 40, ಹಾಗಾದರೆ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಏನು. ಓಕೆ, ಚಿಕ್ಕ ಸಂಖ್ಯೆ ಯಾವ್ದಾಗತ್ತೆ ರೀ ಇದರಲ್ಲಿ? 36 ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಯಾವ್ದು ರೀ? ಚಿಕ್ಕ ಸಂಖ್ಯೆ 36 ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ 3 ಕರೆಕ್ಟ್ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಯಾವ್ದು ರೀ? 36. ಇದನ್ನು ಇನ್ನೊಂದು ರೀತಿಯೂ ಬಿಡಿಸ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ರಿ, ಇನ್ನೊಂದು ರೀತಿಯೂ ಮಾಡ್ತೀನಿ ನೋಡ್ರಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, 5 ಸತತ ಸಮಸಂಖ್ಯೆಗಳು ಅಂದ್ರೆ 5 ಸಮಸಂಖ್ಯೆಗಳು ನೋಡ್ರಿ, x plus x plus 2 plus x plus 3 ಎಕ್ಸ್ ಪ್ಲಸ್ 3 ಆಗಲ್ಲ ಸ್ನೇಹಿತರೆ. ಯಾಕೆ ನಾವು ಸಮಸಂಖ್ಯೆ ಅಂತಂದ್ರೆ ನಾವು ಸಮಸಂಖ್ಯೆನ ತೊಗೋಬೇಕು. X plus 6 x x plus 8 ಸಮಸಂಖ್ಯೆಗಳ ಸರಾಸರಿ ಎಷ್ಟು ಅಂತಂದರೆ 40. ಇಲ್ಲಿ ನೋಡಿರಿ, ಒಂದು ಸಮಸಂಖ್ಯೆ 2 3 4 5 ಸಂಖ್ಯೆಗಳ ಸರಾಸರಿ ಎಷ್ಟು ಅಂತಂದರೆ 40 ಅಂತಾನೆ ಸ್ನೇಹಿತರೆ. 40 ಅಂದಿದ್ದಾನೆ ರೀ. ಓಕೆ, 40 ಸಂಖ್ಯೆಗಳ ಸರಾಸರಿ ಎಷ್ಟು ಅಂತಂದರೆ 5. ಅಂದ್ರೆ 5 5 ಈ ಕಡೆ ಬಂದರೆ 40 ಇಂಟು ಆಗುತ್ತೆ ಸ್ನೇಹಿತರೆ. ಇದು 5 ಎಂಟ್ಲೆ 40 ಆಗುತ್ತೆ ರೀ. ಓಕೆ, ಇಲ್ಲೇ ಮಾಡಿಬಿಡ್ತೀನಿ ನೋಡಿರಿ. 5 ಮಾಡಿದ್ರೆ 5 8 5 4 20 ಅಂದರೆ 200 ಆಯ್ತು ರೀ ಇದು. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇದು x x plus 2 x plus 4 x plus 6 x plus 8 ಮಾಡಿದಾಗ ಎಷ್ಟಾಗತ್ತೆ ನೋಡಿರಿ. 1 x 2 x 3 x 4 x 5 x. Okay, 5 x plus 2 4, ಇಲ್ಲಿ ನೋಡ್ರಿ 2 4 6 6 6 12 12 ಪ್ಲಸ್ 8 20 ಆಗುತ್ತೆ ಸ್ನೇಹಿತರೆ. ಓಕೆ, ಎಷ್ಟು ಇದು 20 ಐತ್ರಿ. ಇದು ಎಷ್ಟೈತ್ರಿ ಇದು? ಇಲ್ಲಿ ಮುಂದ್ಗಡೆ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ 5x plus 20 is equal to 200. 5x is equal to ಈ 20 ಆ ಕಡೆ ಹೋದ್ರೆ ಏನಾಗುತ್ತೆ ರೀ? ಮೈನಸ್ ಆಗುತ್ತೆ ರೀ. 200 minus 20. Next 5x is equal to 180 ಆಗುತ್ತೆ ರೀ ಇದು. Next x is equal to 180 divided by 5 ಮಾಡಿದಾಗ ಈ 5 ಇದು ಈ ಕಡೆ ಬಂದರೆ ಭಾಗಾಕಾರ ಆಗುತ್ತೆ ಸ್ನೇಹಿತರೆ. ಇದು 5 ಒಂದಲೇ 5 ಮೂರಲೇ 15 ರೀ. ನೆಕ್ಸ್ಟ್ 5 ಆರಲೇ 30. ಎಕ್ಸ್ is equal to 36 ಬರ್ತದೆ ಸ್ನೇಹಿತರೆ. ಇದು ಎಕ್ಸ್ is equal to 36 ಅಂದರೆ ಇಲ್ಲಿ ನೋಡ್ರಿ, ಒಂದನೇ ಸಂಖ್ಯೆ ಎಕ್ಸ್ ಜಾಗದಾಗ 36 ಹಾಕಿದೆ ಸ್ನೇಹಿತರೆ. ಇದು ಅತಿ ಚಿಕ್ಕ ಸಂಖ್ಯೆನೇ ಕೇಳಿದಾನೆ. ಓಕೆ, ಅತಿ ಚಿಕ್ಕ ಸಂಖ್ಯೆ ಅಂದರೆ ಎಷ್ಟು ರೀ? 36 ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 36. ಅವ ಏನಾದರೂ ದೊಡ್ಡ ಸಂಖ್ಯೆ ಕೇಳಿದಂದ್ರೆ ದೊಡ್ಡ ಸಂಖ್ಯೆ ಇದಕ್ಕೆ ಮಾಡ್ತಿದ್ದೆ ನಾವು. ಓಕೆ, ಎಕ್ಸ್ ಅಂದ್ರೆ 36 ಪ್ಲಸ್ 8 ಮಾಡಿದಾಗ ದೊಡ್ಡ ಸಂಖ್ಯೆ ಸಿಗ್ತೈತೆ ರೀ. ಓಕೆ, ದೊಡ್ಡ ಸಂಖ್ಯೆ ಯಾವ್ದು ಆಗ್ತೈತೆ ರೀ ಹಾಗಿದ್ರೆ? 8 6 14, 8 6 14, 3 1 4 44 ಆಗುತ್ತೆ. ದೊಡ್ಡ ಸಂಖ್ಯೆ ಇಲ್ಲೇ ಕೊಟ್ಟಿದ್ದೆ ನೋಡ್ರಿ. ದೊಡ್ಡ ಸಂಖ್ಯೆ 44 ಕೊಟ್ಟಿದ್ದಾನೆ ರೀ. ಈ ಸಂಖ್ಯೆ ಆಗ್ತೈತೆ ರೀ. ಓಕೆ, ನಮಗೆ ಚಿಕ್ಕ ಸಂಖ್ಯೆ ಕೇಳಿದಾನೆ ರೀ. ಚಿಕ್ಕ ಸಂಖ್ಯೆ ಎಷ್ಟು ರೀ? 36. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 36 ಆಗುತ್ತೆ ಸ್ನೇಹಿತರೆ. ಓಕೆ ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ ಈಗ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಸ್ನೇಹಿತರೆ. ಇಲ್ಲಿ ABCD ನಾಲ್ಕು ಸಂಖ್ಯೆಗಳ ಸರಾಸರಿ, ಇವು ನಾಲ್ಕು ಸಂಖ್ಯೆಗಳ ಸರಾಸರಿ ABCD ಅದಾವೆ ನೋಡ್ರಿ. ಇದರ ನಾಲ್ಕು ಸಂಖ್ಯೆಗಳ ಸರಾಸರಿ 26 ಆಗಿದ್ದರೆ ಎ ಮತ್ತು ಬಿ ಸರಾಸರಿ, ಎ ಮತ್ತು ಬಿಗಳ ಸರಾಸರಿ 19.5 ಆಗಿದ್ದರೆ ಸಿ ಮತ್ತು ಡಿನ ಸರಾಸರಿ ಎಷ್ಟು ಅಂತ ಕೇಳ್ತಾನೆ ಸ್ನೇಹಿತರೆ. ಇದು RRB RPF 18/1/2019ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಇಲ್ಲಿ ನೋಡ್ರಿ, ABCD ಅಂತ ನಾಲ್ಕು ಅಕ್ಷರ ಅದಾವ್ರಿ. ABCD ಇದರ ಸರಾಸರಿ ಎಷ್ಟು ಅಂದ್ರೆ ನಾಲ್ಕು ಸಂಖ್ಯೆಗಳ ಸರಾಸರಿ 26 ಅಂತ ಹೇಳಿದಾನೆ. ಓಕೆ, 26 ಅಂತಂದ್ರೆ ABCD ಎಷ್ಟು ಅದಾವ ರೀ? ನಾಲ್ಕು ಅದಾವ ಸ್ನೇಹಿತರೆ. ABCD ಇದನ್ನು ಪ್ಲಸ್ ಮಾಡೋಣ ಸ್ನೇಹಿತರೆ. ಪ್ಲಸ್ ಮಾಡಿದ್ರೆ ಎಷ್ಟಾಗುತ್ತೆ ರೀ? ಈ 4 ಇದ್ದಿದ್ದು ಈ ಕಡೆ ಬಂದರೆ ಏನ್ರಿ ಗುಣಾಕಾರ ಆಗುತ್ತೆ ಸ್ನೇಹಿತರೆ. 26 ಇಂಟು 4 ಮಾಡಿದ್ರೆ ಎಷ್ಟಾಗುತ್ತೆ ರೀ? 26 ಇಂಟು 4 ಮಾಡಿದ್ರೆ ನಾಲ್ಕು ಆರ್ಲೆ 24, ಕೈಲ 2, ನಾಲ್ಕು ಎರಡಲೆ 8, 1 2 10, 104 ಆಯ್ತು ಸ್ನೇಹಿತರೆ ಅದು. ಓಕೆ, 104 ಆಯ್ತು ರೀ. ಓಕೆ, ಆಮೇಲೆ ಕೊಟ್ಟಿದ್ದಾನೆ ಅಲ್ಲಿ ಎ ಮತ್ತು ಬಿನ ಸರಾಸರಿ ಕೊಟ್ಟದಂತ್ರಿ. ಓಕೆ, ಎ ಮತ್ತು ಬಿ ಇವೆರಡರ ಸರಾಸರಿ ಎಷ್ಟು ಕೊಟ್ಟಾನ್ರಿ ಅವ? 19.5, 19.5 ಕೊಟ್ಟಿದ್ದಾನೆ ಸ್ನೇಹಿತರೆ ಅವ. ಎ ಮತ್ತು ಬಿದ ಸರಾಸರಿ ಎಷ್ಟು? 19.5 ಕೊಟ್ಟಿದ್ದಾನಂತಂದರೆ ಇಲ್ಲಿ ನೋಡ್ರಿ, ಎ ಮತ್ತು ಬಿದ ಸರಾಸರಿ ಕೂಡಿದ್ರೆ 19.5 ಕೊಟ್ಟಾನ್ರಿ. ಹಾಗಾದರೆ ಎ ಪ್ಲಸ್ ಬಿ ಎರಡರ ಸರಾಸರಿ ಎಷ್ಟಾಗುತ್ತೆ ಅಂತಂದ್ರೆ ಡಬಲ್ ಆಗುತ್ತೆ ರೀ. 19 ಎರಡಲೆ 38 ಪ್ಲಸ್ 1 ಅರ್ಧ ಅರ್ಧ ಎಷ್ಟು 39 ಆಗುತ್ತೆ ರೀ. ಓಕೆ, ಎ ಮತ್ತು ಬಿದ ಸರಾಸರಿ ಕೊಟ್ಟಾನ್ರಿ ಅವ. ಇದ್ರ ಎ ಪ್ಲಸ್ ಬಿ ಎರಡು ಕೂಡಿಸ್ರೆ ಎಷ್ಟು ರೀ? 39 ಆಗುತ್ತೆ ರೀ. ಓಕೆ, ಎ ಮತ್ತು ಬಿದ ಎಷ್ಟಾಯ್ತು ರೀ ನಮ್ಮದು? 39 ಆಯ್ತು ರೀ. ಓಕೆ, ಇಲ್ಲಿ ನೋಡ್ರಿ ಎ ಬಿ ಸಿ ಡಿ ಇಲ್ಲಿ ಮುಂದ್ಗಡೆ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ A plus B plus C plus D is equal to ಎಷ್ಟು ರೀ? 104 ಆಗೈತೆ ರೀ. ಇಲ್ಲಿ ಎ ಮತ್ತು ಬಿದು ಎಷ್ಟು ಕೊಟ್ಟಾನ್ರಿ ಅವ? 39 ಕೊಟ್ಟಿದ್ದಾನೆ ರೀ. ಹಾಗಾದರೆ ಪ್ಲಸ್ ಸಿ ಪ್ಲಸ್ ಡಿ ಇದೆ ನಾವು ಕಂಡು ಹಿಡಿಬೇಕು ಈಗ. Okay, is equal to 104. C plus D is equal to 39 ಇದು ಈ ಕಡೆ ಬಂದರೆ ಮೈನಸ್ ಆಗುತ್ತೆ ಸ್ನೇಹಿತರೆ. ಇದು 104 ಮೈನಸ್ 39. ಇಲ್ಲಿ ನೋಡ್ರಿ, 104ರಲ್ಲಿ 39 ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ ನೋಡ್ರಿ. 14ರಲ್ಲಿ 9 ಹೋದ್ರೆ 5, 10ರಲ್ಲಿ 6 ಹೋದ್ರೆ 10ರಲ್ಲಿ 4 ಹೋದ್ರೆ 6, 1ರಲ್ಲಿ 1 ಹೋದ್ರೆ 0. ಎಷ್ಟಾಯ್ತು ರೀ ಇದು? C plus D is equal to 65 ಆಯ್ತು ರೀ. ಓಕೆ, ಅವನಕ್ಕೆ ಏನು ರೀ ಸಿ ಮತ್ತು ಡಿನ ಡಿ ಸಂಖ್ಯೆ ಕೇಳಿಲ್ರಿ ಅವ. ಸಿ ಮತ್ತು ಡಿನ ಮೊತ್ತ ಕೇಳಿಲ್ಲ ಸ್ನೇಹಿತರೆ. ಸಿ ಮತ್ತು ಡಿನ ಮೊತ್ತ ಕೇಳಿದ್ರೆ 65 ಆಗ್ತಿತ್ತು. ಅವೇನು ಕೇಳಿನ್ರಿ ಸಿ ಮತ್ತು ಡಿನ ಸರಾಸರಿ ಎಷ್ಟು ಅಂತಂದ್ರೆ, ಸರಾಸರಿ ಅಂತಂದಾಗ ಇಲ್ಲಿ ನೋಡ್ರಿ ಸಿ ಮತ್ತು ಡಿನ ಸರಾಸರಿ ಎಷ್ಟು ಅಂದಾಗ ನೋಡ್ರಿ, ಇವು ಎರಡು ಸಂಖ್ಯೆ ಆದರೂ ಟೋಟಲ್ ಎರಡು ಸಂಖ್ಯೆನ ಭಾಗಾಕಾರ ಮಾಡಿದ್ರೆ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ. ಇದು ಎರಡು ಸಂಖ್ಯೆನ ಭಾಗಾಕಾರ ಮಾಡಿದ್ರೆ 2 ಒಂದಲೇ 2 ಮೂರಲೇ 6, ನೆಕ್ಸ್ಟ್ 2 ಎರಡಲೇ 4 ರೀ, ನೆಕ್ಸ್ಟ್ 2 ಐದಲೇ 10, 32.5 ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು? 32.5 ಆಗುತ್ತೆ ರೀ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ ಸರಿಯಾದ answer option 4 correct answer 32.5, option 4 correct answer ಆಗಿರುತ್ತೆ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ. ಈಗ ಇಲ್ಲಿ ನೋಡ್ರಿ ನಾಲ್ಕನೇ ಕ್ವಶನ್ ಏನು ಕೇಳಿದ್ದಾರೆ ನೋಡ್ರಿ ಸ್ನೇಹಿತರೆ. ಈಗ ಮೊದಲ 50 ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ RRB NTPC 17/1/2017ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದು RRB NTPC 17/1/2017ರಲ್ಲಿ ಕೇಳಿರೋ ಕ್ವಶನ್. ಮೊದಲ 50 ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ. ಇಲ್ಲಿ ನೋಡ್ರಿ ಮೊದಲ 50 ಸ್ವಾಭಾವಿಕ ಸಂಖ್ಯೆಗಳಂದ್ರೆ 1 2 3 4 5 ಇದೇ ರೀತಿ 50ರ ತನಕ ಇವಷ್ಟನ್ನು ಪ್ಲಸ್ ಮಾಡಿದಾಗ ಅದರ ಸರಾಸರಿ ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ಸರಾಸರಿ ಮಾಡಿ ಭಾಗಾಕಾರ 50 ಮಾಡಿದ್ರೆ ಸರಾಸರಿ ಎಷ್ಟು ಅಂತ ಕೇಳ್ತಾನೆ ಸ್ನೇಹಿತರೆ. ಓಕೆ, ಇದೆಲ್ಲ ಮಾಡ್ಕೊತ ಕೊಡೋದಾಗಲ್ಲ ಅಂತೇಳಿ ಒಂದು ಫಾರ್ಮುಲ ಇದೆ ಸ್ನೇಹಿತರೆ. ಇದು n plus n plus 1 upon 2. Okay, n ಅಂದರೆ ಏನು ಸ್ನೇಹಿತರೆ? ಎನ್ ಅಂದ್ರೆ ಟೋಟಲ್ ನಂಬರ್ಸ್. ಟೋಟಲ್ ನಂಬರ್ಸ್ ಎಷ್ಟು ಅದಾವೆ ರೀ? 50 ಸಂಖ್ಯೆಗಳಂತ ಮೊದಲೇ ಅಂದಿದ್ದಾನೆ ಸ್ನೇಹಿತರೆ. ಓಕೆ, ಟೋಟಲ್ ಎಷ್ಟು ಅದಾವೆ ರೀ? 50 ನಂಬರ್. ಓಕೆ, 50 ನಂಬರ್ ಅಂದ್ರೆ 50 ಪ್ಲಸ್ 1 ಅಪಾನ್ 2. 50 ಪ್ಲಸ್ 1 ಅಂದ್ರೆ ಎಷ್ಟು ರೀ? 51 ಆಗುತ್ತೆ ರೀ. ಅಪಾನ್ 2, ಎರಡು ಒಂದಲೇ ಎರಡು, ಎರಡಲೇ ನಾಲ್ಕು ರೀ, ಎರಡು ಐದಲೇ 10, ನೆಕ್ಸ್ಟ್ 0.5, 25.5 ಆಗುತ್ತೆ ರೀ ಆನ್ಸರ್ ಇದ್ರದ್ದು. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 25.5 ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ. ಆಪ್ಷನ್ 2 ಕರೆಕ್ಟ್ ಆನ್ಸರ್. ಸರಿಯಾದ ಆನ್ಸರ್ 25.5 ಆಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ ಏಳನೇ ಕ್ವಶನ್, ಐದನೇ ಕ್ವಶನ್ ಸ್ನೇಹಿತರೆ. ಇದು RRB NTPC 5/4/2016ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಇಲ್ಲಿ ನೋಡ್ರಿ, ಈಗ 7 ಸಂಖ್ಯೆಗಳ ಮೊತ್ತ 1050, ಮೊದಲ 3 ಸಂಖ್ಯೆಗಳ ಸರಾಸರಿ 120, ನಾಲ್ಕನೇ ಸಂಖ್ಯೆ 126, ನಂತರ ಕೊನೆಯ 3 ಸಂಖ್ಯೆಗಳ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಟೋಟಲ್ 7 ಸಂಖ್ಯೆಗಳ ಮೊತ್ತ ಕೊಟ್ಟಿದ್ದಾನೆ ರೀ. ಓಕೆ, ಟೋಟಲ್ ಎಷ್ಟು ಅದ ಗೊತ್ತಿಲ್ಲ ರೀ. ಟೋಟಲ್ 7 ಸಂಖ್ಯೆಗಳ ಮೊತ್ತ, ಸರಾಸರಿ ಕೊಟ್ಟಿಲ್ಲ ಸ್ನೇಹಿತರೆ. ಅವ ಸರಾಸರಿ ಕೊಟ್ಟಿಲ್ಲ ರೀ, ಡೈರೆಕ್ಟ್ ಮೊತ್ತನೇ ಕೊಟ್ಬಿಟ್ಟಿದ್ದಾನೆ. 7 ಸಂಖ್ಯೆಗಳ ಮೊತ್ತ ಎಷ್ಟು ಕೊಟ್ಟಾನ ರೀ? 1050 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಏನು ಕೊಟ್ಟಾನ ರೀ? ಮೊದಲ 3 ಸಂಖ್ಯೆಗಳ ಸರಾಸರಿ 120. ಮೊದಲ 3 ಸಂಖ್ಯೆಗಳ ಸರಾಸರಿ ಅಂದರೆ 3 ಸಂಖ್ಯೆಗಳ ಸರಾಸರಿ 120 ಕೊಟ್ಟಿದ್ದಾನೆ ಅಂತಂದ್ರೆ ಎಷ್ಟಾಗುತ್ತೆ ರೀ ಇದು? 12 ಮೂರಲೆ 36, 365 ರೀ ಇದು. ನೆಕ್ಸ್ಟ್ ಇದು 3 ಸಂಖ್ಯೆಗಳದ್ದು ಬತ್ರಿ ಈಗ. ಓಕೆ, ನೆಕ್ಸ್ಟ್ ನಾಲ್ಕನೇ ಸಂಖ್ಯೆ ಎಷ್ಟು ಕೊಟ್ಟಾನ ರೀ? 126. ನಾಲ್ಕನೇ ಸಂಖ್ಯೆ ಅಂದ್ರೆ ಎಷ್ಟು ಕೊಟ್ಟಾನ ರೀ? 126 ಕೊಟ್ಟಿದ್ದಾನೆ ರೀ. 126ನ್ನು ಟೋಟಲ್ ಎಷ್ಟು ಅದ ರೀ? ಟೋಟಲ್ 4 ಸಂಖ್ಯೆ ಅದಾವ ರೀ. ಓಕೆ, ಟೋಟಲ್ 3 ಪ್ಲಸ್ 1 4 ಸಂಖ್ಯೆ ಅದಾವ ರೀ. ಇಲ್ಲಿ ನೋಡ್ರಿ, 0 6 6 6 2 8 3 1 4, ಟೋಟಲ್ 4 ಸಂಖ್ಯೆಗಳ ಸರಾಸರಿ ಎಷ್ಟಾಯ್ತು ರೀ? 486 ಐತೆ ಸ್ನೇಹಿತರೆ. ಓಕೆ, ಅವೇನು ಕೇಳ್ತಾನೆ? ನಂತರ ಕೊನೆಯ 3 ಸಂಖ್ಯೆಗಳ ಸರಾಸರಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡ್ರಿ, ಟೋಟಲ್ ಸಂಖ್ಯೆ ಎಷ್ಟು ಅದಾವ ರೀ? 7 ಸಂಖ್ಯೆಗಳದಾವ ರೀ. ಅದ್ರ ಮೊತ್ತ ಎಷ್ಟು ಕೊಟ್ಟಾನ ರೀ? 1050 ಕೊಟ್ಟಿದ್ದಾನೆ ರೀ. ಆಲ್ರೆಡಿ ಈಗ 4 ಸಂಖ್ಯೆಗಳ ಸರಾಸರಿ ಬಂದದ ರೀ, 486 ಅಂತ ಬಂದದ ರೀ ಇಲ್ಲಿ. ಓಕೆ, 4 ಸಂಖ್ಯೆಗಳದ್ದು ಬಂದದ ರೀ. ಈಗ ಇನ್ನೂ 3 ಸಂಖ್ಯೆದ ಕಂಡುಹಿಡಿಬೇಕು ನಾವು. ಓಕೆ, ಇಲ್ಲಿ ನೋಡ್ರಿ, 1050ರಲ್ಲಿ ಮೈನಸ್ 486 ಮಾಡಿದ್ರೆ ಇನ್ನೂ 3 ಸಂಖ್ಯೆದ ಬರ್ತಾವೆ ರೀ. ಓಕೆ, ಇಲ್ಲಿ ನೋಡ್ರಿ, 1050 ಮೈನಸ್ 486ನ್ನು ಮೈನಸ್ ಮಾಡಿದಾಗ 10ರಲ್ಲಿ 6 ಹೋದ್ರೆ 4, 15ರಲ್ಲಿ 9 ಹೋದ್ರೆ 6, 10ರಲ್ಲಿ 5 ಹೋದ್ರೆ 5, 1ರಲ್ಲಿ 1 ಹೋದ್ರೆ 0. ಎಷ್ಟು ಬತ್ರಿ ಇದು? 564 ಬತ್ರಿ. ನೆಕ್ಸ್ಟ್ ಅವ ಏನು ಕೇಳಿದೆ ನೋಡಿ ಸ್ನೇಹಿತರೆ, ಇಲ್ಲಿ ಇನ್ನೂ 3 ಸಂಖ್ಯೆಗಳ ಕೊನೆಯ 3 ಸಂಖ್ಯೆ ಉಳಿದು ರೀ. ಓಕೆ, ಟೋಟಲ್ 7 ಸಂಖ್ಯೆ ಇದ್ದು ರೀ. ಈಗ 4 ಸಂಖ್ಯೆದು ಬಂದದ ರೀ ಆನ್ಸರ್. ಈಗ ಇನ್ನೂ 3 ಸಂಖ್ಯೆ ಉಳಿತ್ರಿ ಈಗ. ಓಕೆ, ಟೋಟಲ್ 7 ಸಂಖ್ಯೆದ 4 ಸಂಖ್ಯೆ ಕಳೆದ್ರೆ ಇನ್ನೂ 3 ಸಂಖ್ಯೆ ಉಳಿತ್ರಿ. ಓಕೆ, 3ನ್ನು ಭಾಗಾಕಾರ ಮಾಡಿದಾಗ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ. ಈಗ 3 ಒಂದಲೇ 3, 3 ಅಂದರೆ 3 ಆಗುತ್ತೆ ರೀ. ನೆಕ್ಸ್ಟ್ 26 ರೀ, 3 ಎಂಟ್ಲೆ 24. ನೆಕ್ಸ್ಟ್ 2 ಉಳಿತ್ರಿ, 24 ಆಯಿತು. 3 ಎಂಟ್ಲೆ 24 ಎಷ್ಟಾಯ್ತು ರೀ ಇದು? 188 ಆಗುತ್ತೆ ರೀ. ಓಕೆ, ಅವೇನು ಕೇಳ್ದನ್ರಿ, ನಂತರ ಕೊನೆಯ ಮೂರು ಸಂಖ್ಯೆಗಳ ಸರಾಸರಿ, ಕೊನೆಯ ಮೂರು ಸಂಖ್ಯೆಗಳ ಸರಾಸರಿ ಎಷ್ಟಂದ್ರೆ 188 ಆಗತ್ತೆ ರೀ ಸರಿಯಾದ ಆನ್ಸರ್. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ ಸರಿಯಾದ answer option 3 correct answer, option 3 correct answer ಸ್ನೇಹಿತರೆ 188. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡಿರಿ ಸ್ನೇಹಿತರೆ, ಇಲ್ಲಿ ನೋಡ್ರಿ ಆರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ, 8 5 6 3 7 4 3 9 ಸರಾಸರಿ ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಇದು RRB NTPC 5/4/2016ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದು 8 8 ಪ್ಲಸ್ ಮಾಡಿಬಿಟ್ರೆ ನಮಗೆ ಡೈರೆಕ್ಟ್ 8 ಪ್ಲಸ್ 5 ಪ್ಲಸ್ 6 ಪ್ಲಸ್ 3 ಪ್ಲಸ್ 7 ಪ್ಲಸ್ 4 ಪ್ಲಸ್ 3 ಪ್ಲಸ್ 9 total ಎಷ್ಟು? 8 ಪ್ಲಸ್ 5 ಪ್ಲಸ್ 6 ಪ್ಲಸ್ 3 ಪ್ಲಸ್ 7 ಪ್ಲಸ್ 4 ಪ್ಲಸ್ 3 ಪ್ಲಸ್ 9 ಕೂಡಿಸಿದಾಗ ಇಲ್ಲಿ ನೋಡಿ ಟೋಟಲ್ ಎಷ್ಟು ಸಂಖ್ಯೆ ಅದ ನೋಡಿರಿ ಸ್ನೇಹಿತರೆ. ಈಗ 1 2 3 4 5 6 7 8 ಸಂಖ್ಯೆ ಅದ. ಓಕೆ, ಟೋಟಲ್ 8 ಸಂಖ್ಯೆ ಅದ ಸ್ನೇಹಿತರೆ. ಈಗ ಇಲ್ಲಿ ನೋಡ್ರಿ, ಈಗ ಪ್ಲಸ್ ಮಾಡ್ಬೇಕು. ಕೊಟ್ಟಿರೋ ಸಂಖ್ಯೆಗಳ ಮೊತ್ತ ಆಯ್ತು ರೀ, ಕೊಟ್ಟಿರೋ ಸಂಖ್ಯೆಗಳ ಮೊತ್ತ ಮತ್ತು ಕೊಟ್ಟಿರೋ ಸಂಖ್ಯೆಗಳನ್ನು ಬರೀಬೇಕು. ಓಕೆ, ಕೊಟ್ಟಿರೋ ಸಂಖ್ಯೆಗಳ ಮೊತ್ತ ಡಿವೈಡೆಡ್ ಬೈ ಕೊಟ್ಟಿರೋ ಸಂಖ್ಯೆಗಳು. 8 5 13 ಆಯ್ತು ರೀ. 13 ಪ್ಲಸ್ 6 19, 8 5 13 6 19, 19 1 3 22, 22 1 7 29 ಆಯ್ತು ರೀ. ಇಲ್ಲಿ 22 ಆಯ್ತು ರೀ ಈಗ. ಓಕೆ, ಇಲ್ಲಿ 22 ಆಯ್ತು ರೀ. ಈಗ ನೆಕ್ಸ್ಟ್ 4 3 7, 7 9 16 ಎಷ್ಟಾಯ್ತು ರೀ ಇದು? 6 2 8 2 1 3 38 ಆಗುತ್ತೆ ಸ್ನೇಹಿತರೆ. ಇದು ಟೋಟಲ್ 38 ಐತ್ರಿ. ನೆಕ್ಸ್ಟ್ 8ರಲ್ಲೇ ಭಾಗಾಕಾರ ಮಾಡ್ಬೇಕು ಸ್ನೇಹಿತರೆ. ಈಗ ಇಲ್ಲಿ ನೋಡ್ರಿ 38 ಬೈ 8 ಅಂದಾಗ ಇಲ್ಲಿ ನೋಡ್ರಿ ಸ್ನೇಹಿತರೆ, ಎಲ್ಲೋ ಮಿಸ್ಟೇಕ್ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ 8 5 13, 13 6 19, 19 3 22, 22 1 7 29 ಆಗುತ್ತೆ ಸ್ನೇಹಿತರೆ. ಇದು 29. ನೆಕ್ಸ್ಟ್ ನೋಡ್ರಿ 9 6 15, 2 2 4 45 ಆಗುತ್ತೆ ರೀ ಇದು. ಓಕೆ, 45 ರೀ. ನೆಕ್ಸ್ಟ್ ನೋಡ್ರಿ 8 1 8, 8 5 40 ರೀ. ಪಾಯಿಂಟ್ ಕೊಟ್ಟು 0 ತೊಗೊಂಡಾಗ 50 ಆಗುತ್ತೆ ರೀ. ನೆಕ್ಸ್ಟ್ 8 6 48, 8 6 48 ಆಗುತ್ತೆ ರೀ. ನೆಕ್ಸ್ಟ್ ನೋಡ್ರಿ 8 6 48 ಅಂದಾಗ ಇನ್ನೂ 20 ಉಳಿತು, 2 ಉಳಿತದೆ ರೀ. ಇನ್ನೊಂದು 0 ತೊಗೊಂಡಾಗ 8 2 16. ಇಲ್ಲಿ ನೋಡಿರಿ ಸ್ನೇಹಿತರೆ, ಇಲ್ಲಿ 8 ಬಾಗಿಲೆ 45 ಮಾಡಿದಾಗ 8 5 40 0. ನೆಕ್ಸ್ಟ್ ಪಾಯಿಂಟ್ ಕೊಟ್ಟು 0 ತೊಗೊಂಡಾಗ 8 6 48 ರೀ.
48 ಅಂದ್ರೆ 2 ಉಳಿತದ್ರಿ. ಇನ್ನೊಂದು 0 ತೊಗೊಂಡಾಗ 8 2 16, 8 2 16 ಅಂದ್ರೆ 5.62 ಬರ್ತದೆ ಸ್ನೇಹಿತರೆ. ಇದು 5.62, 5.62 ಬಂದದ ನೋಡ್ರಿ ಇಲ್ಲಿ. 5.62, 5.62 ಕೊಟ್ಟಿದ್ದಾರೆ ನೋಡ್ರಿ. ಇನ್ನೂ ಕೊಟ್ಟಿಲ್ಲ ಅಂತಂದ್ರೆ ಇನ್ನೊಂದು ಸ್ಥಾನ ಮುಂದುವರಿ ಸ್ನೇಹಿತರೆ. ಈಗ ಇನ್ನೊಂದು ಸ್ಥಾನ ಮುಂದುವರಿ. ಇಲ್ಲಿ ನೋಡ್ರಿ 62 4 ಉಳಿತ್ರಿ, 0 8 5 40, 8 5 40 ಅಂದ್ರೆ ಓಕೆ 0 ಎಷ್ಟು ಬರ್ತದೆ ಇದು? 5.625 ಬಂತ್ರಿ ಸ್ನೇಹಿತರೆ. ಓಕೆ, 5.625 ಅಂದರೆ ಅವನು ಕೊಟ್ಟಿದ್ದು 2 ಡಿಜಿಟ್ ಮಾತ್ರ ಕೊಟ್ಟಿದ್ದಾನೆ ರೀ. ಓಕೆ, 2 ಡಿಜಿಟ್ ಮಾತ್ರ ಕೊಟ್ಟಿದ್ದಾನೆ ಅಂದ್ರೆ ಇಲ್ಲಿ ನೋಡ್ರಿ, ಇದು 5 ಬಂದಿದೆ ಅಂದ್ರೆ ಈ ಕಡೆ ಒಂದು ಸಂಖ್ಯೆನ ಹಾಕೋಬೇಕು. ಇಲ್ಲಿ ನೋಡ್ರಿ 0 1 2 3 ಕೊಟ್ಟಾಗ ಇಲ್ಲಿ ಏನಾದರೂ ಬಿಡಿ ಸ್ಥಾನದಲ್ಲಿ ಈ ಸ್ಥಾನದಲ್ಲಿ 0 1 2 3 ಬಂದಾಗ ಅದೇ ಸಂಖ್ಯೆನ ತೊಗೋಬೇಕು, ಹಿಂದಿನ ಸಂಖ್ಯೆನ ಅದೇ ಸಂಖ್ಯೆನ ತೊಗೋಬೇಕು. 4 ಬಂದಾಗ ನೆಕ್ಸ್ಟ್ 5 6 7 8 9 ಬಂದಾಗ ಒಂದು ಸಂಖ್ಯೆನ ಹಿಂದಿನ ಸಂಖ್ಯೆಗೆ ಒಂದು ಸಂಖ್ಯೆನ ಜಾಸ್ತಿ ಮಾಡಬೇಕು. ಇಲ್ಲಿ ನೋಡ್ರಿ 5.62 ಅದು ನೋಡ್ರಿ, ಇಲ್ಲಿಗೆ 5.62 ಅದು ನೋಡ್ರಿ. ಈಗ 5 ಬಂದಿದೆ ಅಂತಂದರೆ ಒಂದನ್ನು ಹಿಂದಿನ ಸಂಖ್ಯೆಗೆ ಪ್ಲಸ್ ಮಾಡಬೇಕು. 5.63 ಆಗತ್ತೆ ರೀ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, 5.63. ಓಕೆ, ಸರಿಯಾದ ಆನ್ಸರ್ ಯಾವ್ದು? 5.63, ಆಪ್ಷನ್ 1 ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 5.63. ಇದು RRB NTPC 5/4/2016ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಇಲ್ಲಿ ನೋಡಿರಿ ಸ್ನೇಹಿತರೆ, ಏನು ಕೊಟ್ಟನ್ರಿ ನೆಕ್ಸ್ಟ್ ಕ್ವಶನ್ನ. ಏಳನೇ ಕ್ವಶನ್ ಏನು ಕೇಳಿದಾರೆ ನೋಡಿರಿ ಸ್ನೇಹಿತರೆ ಇಲ್ಲಿ. ಇಲ್ಲಿ ನೋಡಿರಿ, ಏಳನೇ ಕ್ವಶನ್ ಏನು ಕೇಳಿದಾರೆ ನೋಡಿರಿ ಸ್ನೇಹಿತರೆ ಇಲ್ಲಿ. ಈಗ ಏಳರ ಮೊದಲ 20 ಗುಣಾಕಾರಗಳ ಸರಾಸರಿಯನ್ನು ಹುಡುಕಿ ಅಂತ ಹೇಳಿದಾನೆ. ಓಕೆ, ಇದು RRB NTPC 3/4/2016ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ಏಳರ ಮೊದಲ 20 ಗುಣಾಕಾರಗಳ ಸರಾಸರಿ ಅಂದರೆ ಏಳರ ಮೊದಲ ಗುಣಾಕಾರ ಅಂತಂದರೆ ಈಗ ನೋಡಿರಿ, 7 2 14, 7 3 21, 7 4 28, 7 5 35, 7 6 42, ಹಿಂಗೆ ಕಂಟಿನ್ಯೂಸ್ ಸ್ನೇಹಿತರೆ 20 ಸಂಖ್ಯೆಗಳ 20 ಗುಣಾಕಾರಗಳು. ಇದು ಎಷ್ಟೈತ್ರಿ? 7 2 14, 7 3 21, 7 4 28, 7 5 35, 7 6 ಬತ್ರಿ. ಈಗ ಇದೇ ಥರ 20 ಗುಣಾಕಾರಗಳ ಮಾಡಿದಾಗ ಅದರ ಸರಾಸರಿ ಎಷ್ಟು ಆಗ್ತಂದು ಕೇಳಿದಾನೆ. ಓಕೆ, ಈ ರೀತಿ ಎಲ್ಲ ಮಾಡ್ಕೋತ ಕೊಡೋಕೆ ಆಗಲ್ಲ ಅಂತ ಏನೋ ಒಂದು ಫಾರ್ಮುಲಾ ಕೊಟ್ಟಿದ್ದಾನೆ ಸ್ನೇಹಿತರೆ ಅವ. K is equal K bracket N plus, ಇಲ್ಲಿ ನೋಡಿರಿ, K N N plus 1 upon 2. Okay, K ಅಂದರೆ ಏನು ರೀ? ಕೊಟ್ಟಿರುವ ಸಂಖ್ಯೆಗಳು. ಕೊಟ್ಟಿರೋ ಸಂಖ್ಯೆ ಎಷ್ಟು ರೀ? 20 ಆಗುತ್ತಾ ಸ್ನೇಹಿತರೆ. ಇದು ಕೊಟ್ಟಿರೋ ಸಂಖ್ಯೆ ಅಂದರೆ 20 ಆಗುತ್ತಾ ಸ್ನೇಹಿತರೆ. ಕೊಟ್ಟಿರೋ ಸಂಖ್ಯೆ ಎಷ್ಟು ರೀ? ಕೊಟ್ಟಿರೋ ಸಂಖ್ಯೆ ಅಲ್ಲ ಸ್ನೇಹಿತರೆ 7. ಓಕೆ, ಗುಣಾಕ 7 ಎಷ್ಟರಲ್ಲಿ ಗುಣಾಕಾರ ಮಾಡ್ರಿ ಅಂದಿರ್ತಾನೆ ನೋಡ್ರಿ, ಅದನ್ನು 7ರಲ್ಲಿ ತೊಗೋಬೇಕು. ಓಕೆ, ನೆಕ್ಸ್ಟ್ ಟೋಟಲ್ 20 ನಂಬರ್ ಅದಾವಲ್ಲ, ಟೋಟಲ್ ನಂಬರ್ಸ್ ಎಷ್ಟು ರೀ? 20. 20ರ ಗುಣಾಕಾರಗಳ ಸರಾಸರಿ ಕೇಳಿದಂದ್ರೆ ಟೋಟಲ್ 20 ಸಂಖ್ಯೆಗಳ ಸರಾಸರಿನ ಕಂಡುಹಿಡಿಬೇಕಂದ್ರೆ ಇದು ನಂಬರ್ಸ್ ಅಂದ್ರೆ ಟೋಟಲ್ ನಂಬರ್ಸ್. ಓಕೆ, ಇಲ್ಲಿ ನೋಡ್ರಿ, ಕೆ ಅಂದರೆ 7 ರೀ, ಎನ್ ಅಂದರೆ 20 ಆಗುತ್ತೆ ಸ್ನೇಹಿತರೆ total numbers. Next n plus 1 ಅಂದರೆ 20 ಪ್ಲಸ್ 1, ಇಲ್ಲಿ ನೋಡಿರಿ 20 ಪ್ಲಸ್ 1 ಅಪಾನ್ 2. ಇಲ್ಲಿ ಮುಂದ್ಗಡೆ ಮಾಡ್ತೀನಿ ನೋಡಿ ಸ್ನೇಹಿತರೆ, 7 ಬ್ರಾಕೆಟ್ 20ಕ್ಕೆ 20 ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ 20 ಈ ರೀತಿ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ 20 ಪ್ಲಸ್ 1 ಅಂದರೆ 21 ಆಗುತ್ತೆ ರೀ ಇದು. ನೆಕ್ಸ್ಟ್ ಡಿವೈಡೆಡ್ ಬೈ 2 ಆಗುತ್ತೆ ರೀ. ನೆಕ್ಸ್ಟ್ ನೋಡಿರಿ ಈಗ 7 ಇಂಟು ಇಲ್ಲಿ ಏನು ಇಲ್ಲ ಅಂದ್ರೆ ಗುಣಾಕಾರ ಇರುತ್ತೆ ಸ್ನೇಹಿತರೆ. ಇದು 20 into 21 divided by 10, 2 divided by 2, 2 ಒಂದಲೇ 2, 2 ಹತ್ತಲೇ 20. ಎಷ್ಟಾಗುತ್ತೆ ನೋಡ್ರಿ ಈಗ 21 ಏಳೆ 147. ಇಲ್ಲಿ ನೋಡ್ರಿ 7 ಹತ್ತಲೇ 7 ಇಂಟು 10 ಇಂಟು 21 ಮಾಡಿದಾಗ ಇಲ್ಲಿ ನೋಡ್ರಿ 21 ಏಳೆ 147, 147 ಹತ್ತಲೇ 1470 ಬತ್ರಿ. ಓಕೆ, 1470 ಹೌದ್ರಿ. 1000 ಸರಿಯಾದ ಆನ್ಸರ್ ಎಷ್ಟು ಬತ್ರಿ ಈಗ? 1470 ಬತ್ರಿ ಈಗ. ಓಕೆ, 1470 ಬಂತಂದ್ರೆ ಇದೇ ಆನ್ಸರ್ ಅಲ್ಲ ಸ್ನೇಹಿತರೆ ಇದು. ಓಕೆ, ಟೋಟಲ್ ಕೂಡ್ಸೋದು ಮೊತ್ತ ಬಂತ್ರಿ ಇದು ಬರೇ. ಈಗ ಟೋಟಲ್ 7 14 21 ಟೋಟಲ್ ಎಷ್ಟು ರೀ? 20 ಗುಣಾಕಾರ ಮಾಡಿದಾಗ ಒಟ್ಟು ಕೂಡ್ಸೋದು ಎಷ್ಟು? 1470 ಬತ್ರಿ. ಓಕೆ, ನೆಕ್ಸ್ಟ್ ಏನಂದ್ರೆ ಅವ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ. ಸರಾಸರಿ ಅಂತಂದಾಗ ನೋಡ್ರಿ ಇಲ್ಲಿ ಸರಾಸರಿ ಅಂದಾಗ ಟೋಟಲ್ ನಂಬರ್ಸ್ ಎಷ್ಟು? 20. ಇದನ್ನು ಭಾಗಾಕಾರ ಮಾಡಿದಾಗ ಎಷ್ಟಾಗುತ್ತೆ ನೋಡ್ರಿ ಇದು ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಗುತ್ತೆ ರೀ. ನೆಕ್ಸ್ಟ್ 2 ಒಂದಲೇ 2, 2 ಏಳೆ 14, ನೆಕ್ಸ್ಟ್ 2 ಮೂರಲೇ 6, ನೆಕ್ಸ್ಟ್ 2 ಐದಲೇ 10. ಎಷ್ಟು ಬತ್ರಿ ಇದು? 73.5 ಬರುತ್ತೆ ಸರಿಯಾದ ಆನ್ಸರ್ ಎಷ್ಟು? 73.5. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ ಸರಿಯಾದ ಆನ್ಸರ್ 73.5. ಸರಿಯಾದ ಆನ್ಸರ್ ರೀ ಮೂರನೇದಾಗುತ್ತೆ ಸ್ನೇಹಿತರೆ ಇದು 73.5. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ನೆಕ್ಸ್ಟ್ ಎಂಟನೇ ಕ್ವಶನ್ ನೋಡಿ ಸ್ನೇಹಿತರೆ. ಇದು ಎಂಟನೇ ಕ್ವಶನ್ ನೋಡ್ರಿ, ಇದನ್ನು ನೀವೇ ಮಾಡಿ ಸ್ನೇಹಿತರೆ. ಇದನ್ನೇ ಇದೇ ಥರನೇ ಸೇಮ್ ಕ್ವಶನ್ ಇದೆ ರೀ ಇದು, ಇದೇ ಥರ ಸೇಮ್ ಕ್ವಶನ್ ಇದೆ ರೀ. ಇದು ಮಾಡಿರಿ ನೀವು ಸ್ನೇಹಿತರೆ. ಓಕೆ, ಇದನ್ನು ಮಾಡಿ ಆನ್ಸರ್ ಮಾಡಿ ಸ್ನೇಹಿತರೆ. ಓಕೆ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಇದು RRB NTPC 2/4/2016ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ನೆಕ್ಸ್ಟ್ ನೋಡ್ರಿ ಒಂಬತ್ತನೇ ಕ್ವಶನ್ ರೀ ಈಗ. ಓಕೆ ನೋಡ್ರಿ ಒಂಬತ್ತನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. 5 ಅನುಕ್ರಮ ಸಂಖ್ಯೆಗಳ ಸರಾಸರಿ 10 ಆಗಿದ್ದರೆ ಮಧ್ಯದ ಸಂಖ್ಯೆ ಯಾವುದು ಅಂತ ಕೇಳಿದಾನೆ. ಓಕೆ, RRB NTPC 29/4/2016ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. 5 ಅನುಕ್ರಮ ಸಂಖ್ಯೆಗಳು, 5 ಅನುಕ್ರಮ ಸಂಖ್ಯೆಗಳ ಸರಾಸರಿ ಅಂದಾಗ 5 ಅನುಕ್ರಮ ಕಂಟಿನ್ಯೂ ಆಗಿರ್ತಾರೆ. 1 2 3 4 5. 5 ಅನುಕ್ರಮಗಳ ಸಂಖ್ಯೆಗಳ ಸರಾಸರಿ 10 ಅಂದಾನೆ. ಸರಾಸರಿ 10 ಅಂದ್ರೆ ಮಿಡಲ್ಲ ಬರುತ್ತೆ. ಓಕೆ, ಇದು ಸರಾಸರಿನೇ ಆಗುತ್ತೆ ಸ್ನೇಹಿತರೆ. ಇದು ಸರಾಸರಿ 10 ಕೊಟ್ಟಿದ್ದಾನೆ. ಓಕೆ, ಆಗಿದ್ದರೆ ಮಧ್ಯದ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಮಧ್ಯದ ಸಂಖ್ಯೆ ಇದೇ ಆಗತ್ತೆ ರೀ ಆನ್ಸರ. ಇಲ್ಲಿ ನೋಡಿ 5 10 11 12. ನೆಕ್ಸ್ಟ್ ಇದನ್ನು ಎಷ್ಟು ರೀ ಇದು? 9 8. ಇವು ಅಷ್ಟು ಕೂಡ್ಸ್ರಿ, 8 9 10 11 12 ಕೂಡ್ಸರ 50 ಆಗ್ಬೇಕು ರೀ. ಓಕೆ, ಇಲ್ಲಿ ನೋಡಿರಿ, 5 ಅನುಕ್ರಮ ಸಂಖ್ಯೆಗಳ ಸರಾಸರಿ 10 ಅಂದಾಗ ಟೋಟಲ್ ಎಷ್ಟು ಆಗ್ಬೇಕು ರೀ? 5 ಅನುಕ್ರಮ ಸಂಖ್ಯೆಗಳ ಸರಾಸರಿ 10 ಅಂದಾಗ ಎಷ್ಟು ರೀ? 50 ಆಗ್ಬೇಕು ರೀ ಆನ್ಸರ್. ಓಕೆ, 50 ನೋಡ್ರಿ ಇಲ್ಲಿ 9 8 17, 17 10 27, 27 1 11 38, 38 1 12, 50 ಆಗುತ್ತೆ ರೀ ಟೋಟಲ್ ಇದ್ರದ್ದು. ಓಕೆ, ಟೋಟಲ್ 50 ಅಂದ್ರೆ ಕರೆಕ್ಟ್ ಇದೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, ಅವೇನು ಕೇಳಿದ್ರೆ ಮಧ್ಯದ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತಂದ್ರೆ ಮಧ್ಯದ ಸಂಖ್ಯೆ ಯಾವುದಾಗತ್ತೆ ರೀ ಇದರಲ್ಲಿ? 10 ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಆನ್ಸರ್ 10 ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಸರಿಯಾದ ಆನ್ಸರ್ 10 ಆಗತ್ತೆ ರೀ ಇದು. Option 1 correct answer. Okay, next question ರೀ. ಈಗ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. 5 ಸತತ ಸಂಖ್ಯೆಯ ಸರಾಸರಿ 100 ಆಗಿದೆ, ಮೊದಲ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, RRB NTPC 34/2016ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಇಲ್ಲಿ ನೋಡ್ರಿ, 5 ಸತತ ಸಂಖ್ಯೆಯ ಸರಾಸರಿ 100 ಆಗಿದೆ ಅಂತ ನಾನು ಎಷ್ಟು ರೀ? 5 ಸಂಖ್ಯೆ ಅಂದ್ರಿ 1 2 3 4 5 ಸಂಖ್ಯೆಯ ಸರಾಸರಿ ಎಷ್ಟು ಅಂದ್ರೆ 100 ಅಂದ್ರಿ. 100 ಅಂದ್ರೆ ಅದು ನಡುವೆ ಬರುತ್ತೆ ಸ್ನೇಹಿತರೆ, ಇದು 100 ಐತ್ರಿ. ಓಕೆ, ಅವ ಏನು ಕೇಳ್ರಿ ಸತತ ಸಂಖ್ಯೆ ಅಂದ್ರಿ ಅವ ಪ್ಲಸ್ಸು ಒಂದಿಲ್ಲ, ಸಮಸಂಖ್ಯೆನೂ ಒಂದಿಲ್ಲ, ಬೆಸ ಸಂಖ್ಯೆನೂ ಒಂದಿಲ್ಲ. ಸತತ ಸಂಖ್ಯೆ ಅಂದ್ರೆ ಇದು 100, 101, ನೆಕ್ಸ್ಟ್ 102, ಈ ಕಡೆ ಅಂದ್ರೆ 99, ನೆಕ್ಸ್ಟ್ 98. ಏನು ಕೇಳ್ತಾನೆ ಮೊದಲ ಸಂಖ್ಯೆಯನ್ನು ಕಂಡುಹಿಡಿ ಅಂತಂದಾನೆ. ಓಕೆ, ಮೊದಲ ಸಂಖ್ಯೆ ಅಂದ್ರೆ ಎಷ್ಟು ರೀ? 98 ಆಗಿರುತ್ತೆ ರೀ. ಓಕೆ, ಮೊದಲ ಸಂಖ್ಯೆ 98 ರೀ. ಅವೇನಾದರೂ ಕೊನೆಯ ಸಂಖ್ಯೆ ಕೇಳಿದಂದ್ರೆ ಕೊನೆಯ ಸಂಖ್ಯೆ 102 ಆಗ್ತೈತೆ ರೀ. ಅವ ಕೇಳಿದ್ದು 98 ಕೇಳಿದ ಅಂತಂದ್ರೆ. ಓಕೆ, ಮೊದಲ ಸಂಖ್ಯೆಯನ್ನು ಕೇಳಿದೆ ಅಂದ್ರೆ ಮೊದಲ ಸಂಖ್ಯೆ ಅಂದ್ರೆ 98 ಆಗಿರುತ್ತೆ ರೀ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ answer 98, option 1 correct answer ಅಂದರೆ 98. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೋಡ್ರಿ, ನೆಕ್ಸ್ಟ್ ಕ್ವಶನ್ ಕೇಳಿದಾರೆ ನೋಡ್ರಿ ಇಲ್ಲಿ 11ನೇ ಕ್ವಶನ್ ಸ್ನೇಹಿತರೆ ಇದು. 5 ಅನುಕ್ರಮ ಸಂಖ್ಯೆಗಳ ಸರಾಸರಿ, 5 ಅನುಕ್ರಮ ಸಂಖ್ಯೆಗಳ ಸರಾಸರಿ 100 ಆಗಿರುತ್ತದೆ. ನಂತರ ದೊಡ್ಡ ಸಂಖ್ಯೆಯ ವರ್ಗ ಮತ್ತು ಚಿಕ್ಕ ಸಂಖ್ಯೆಯ ವರ್ಗದ ವ್ಯತ್ಯಾಸವೇನು ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, 5 ಅನುಕ್ರಮ ಸಂಖ್ಯೆಗಳ ಸರಾಸರಿ 100 ಆಗಿರುತ್ತದೆ ಅಂತ ನಾನು ಸ್ನೇಹಿತರೆ. ಇಲ್ಲಿ ನೋಡ್ರಿ, ಈಗ 5 ಅನುಕ್ರಮ ಸಂಖ್ಯೆಗಳಂದ್ರೆ ನೋಡ್ರಿ ಇಲ್ಲಿ 1 2 3 4 5. ಟೋಟಲ್ ಸರಾಸರಿ ಎಷ್ಟು ಅಂದ್ರೆ 100 ಅಂದ್ರೆ 100 ಬರೆಯೋಣ. ಅನುಕ್ರಮ ಸಂಖ್ಯೆ ಅಂದ್ರೆ ಅನುಕ್ರಮ ಸಂಖ್ಯೆ ಅಂದ್ರೆ 101 ಐತ್ರಿ, ಇದು 102 ಆಯಿತು. ನೆಕ್ಸ್ಟ್ ಇದು 99 ಆಗತ್ತೆ ರೀ, ಇದು 98 ಆಗತ್ತೆ ರೀ. ಓಕೆ, ಅವೇನಂದ್ರೆ ನಂತರ ಇಷ್ಟಾದ್ಮೇಲೆ ನಂತರ ದೊಡ್ಡ ಸಂಖ್ಯೆಯ ವರ್ಗ, ದೊಡ್ಡ ಸಂಖ್ಯೆ ಅಂದ್ರೆ ಯಾವ್ದಾರು 102, 102ರ ವರ್ಗ ಅನ್ನನ್ರಿ, ವರ್ಗ ತೋಡ್ರಿ. ನೆಕ್ಸ್ಟ್ ಚಿಕ್ಕ ಸಂಖ್ಯೆಯ ವರ್ಗ, ಚಿಕ್ಕ ಸಂಖ್ಯೆಯ ವರ್ಗ ಅನ್ನಂದ್ರೆ ಚಿಕ್ಕ ಸಂಖ್ಯೆ ಎಷ್ಟಾಗತ್ತೆ ರೀ?
98 ಅದ ರೀ, 98 ತೊಗೊಳ್ರಿ. 98, 98ರ ವರ್ಗ. ನೆಕ್ಸ್ಟ್ ವರ್ಗದ ವ್ಯತ್ಯಾಸ, ವ್ಯತ್ಯಾಸ ಅಂದ್ರೆ ಮೈನಸ್ ಮಾಡಿರಿ ಇದು. ಓಕೆ, ಇಲ್ಲಿ ನೋಡ್ರಿ, ವರ್ಗ ಸಂಖ್ಯೆಯ ಮೈನಸ್ ಅಂದನ್ರಿ. ಓಕೆ, ಮೈನಸ್ ಇಲ್ಲಿ ನೋಡ್ರಿ, A square minus B square ಇದು ಫಾರ್ಮುಲಾ ಆಗತ್ತೆ ರೀ. ಇದು A square minus B square ಅಂದ್ರೆ A plus B, next A minus B. ಇಲ್ಲಿ ನೋಡ್ರಿ, ಇದು 100 ಸ್ಕ್ವೇರ್ 102 ಸ್ಕ್ವೇರ್ ಮೈನಸ್ 98 ಸ್ಕ್ವೇರ್ ಇದೆ. ಅದನ್ನು ಇಲ್ಲಿ ನೋಡ್ರಿ, ಎ ಅಂದ್ರೆ ಇದು ರೀ, ಎ ಅಂದ್ರೆ 102, ಬಿ ಅಂದ್ರೆ ಎ ಅಂದ್ರೆ 102, ಬಿ ಅಂದ್ರೆ ಎಷ್ಟು ರೀ? 98 ಆಗತ್ತೆ ರೀ. ಓಕೆ, ಇಲ್ಲಿ ನೋಡ್ರಿ, ಎ ಅಂದ್ರೆ 102 ಪ್ಲಸ್ 98, ನೆಕ್ಸ್ಟ್ ಬಿ ಅಂದ ಎ ಅಂದಾಗ 102 ಮೈನಸ್ 98. ಇಲ್ಲಿ ನೋಡ್ರಿ, ಈಗ 102ರಲ್ಲಿ 98 ಪ್ಲಸ್ ಮಾಡಿದ್ರೆ ಎಷ್ಟಾಗತ್ತೆ ರೀ? 200 ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ಇಲ್ಲಿ ಏನು ಬ್ರಾಕೆಟ್ ಹಾಕ್ಬಿಟ್ರೆ ಸ್ನೇಹಿತರೆ. ನೆಕ್ಸ್ಟ್ 102ರಲ್ಲಿ 98 ಹೋದ್ರೆ 4 ಉಳಿತದೆ ಈಗ. ನೆಕ್ಸ್ಟ್ ನೋಡ್ರಿ, ಇಲ್ಲಿ 200 ಇಲ್ಲಿ ಏನೂ ಇಲ್ಲ ಅಂದ್ರೆ ಇಂಟು ಚಿಹ್ನೆ ಇರುತ್ತೆ ರೀ ಇದು. 200 ಇಂಟು 4, 200 ಇಂಟು 4 ಅಂದ್ರೆ ಎಷ್ಟಾಗುತ್ತೆ ಸ್ನೇಹಿತರೆ? ಇದು 800 ಆಗಿರುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 800 ಆಗಿರುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಸ್ನೇಹಿತರೆ 800 ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಇದು RRB NTPC 30/4/2016ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ಸರಿಯಾದ ಆನ್ಸರ್ ಎಷ್ಟಾಗುತ್ತೆ ನೋಡ್ರಿ, ಇದು 800 ಆಗಿರುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 800 ಆಗಿರುತ್ತೆ. ಆಪ್ಷನ್ 1 ಕರೆಕ್ಟ್ ಆನ್ಸರ್ ಸ್ನೇಹಿತರೆ ಇದು. ಸರಿಯಾದ ಆನ್ಸರ್ 800. ಓಕೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ ತೊಗೊಂಡಿದ್ದೇನೆ ರೀ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜುರ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಇದು ಇಷ್ಟೊತ್ತು ಬಿಡಿಸಿದ್ದನ್ನು ನಿಮಗೆ PDF file ಬೇಕಂದರೆ ನಾನು Success Tube ಅಂತ ನಾನು ಟೆಲಿಗ್ರಾಮ್ ಚಾನಲ್ ಇದೆ ರೀ, Success Tube ಅಂತ ಇದೆ ನೋಡ್ರಿ ನನ್ನ ಟೆಲಿಗ್ರಾಮ್ ಚಾನಲ್. ಇಲ್ಲಿ ಇದರ PDF file ಹಾಕಿರ್ತೀನಿ ರೀ. ಇದ್ರ PDF file ಹಾಕಿರ್ತೀನಿ ಸ್ನೇಹಿತರೆ, ಇದನ್ನು ಡೌನ್ಲೋಡ್ ಮಾಡ್ಕೋಬೋದು ನೀವು. ಓಕೆ, thank you ಸ್ನೇಹಿತರೆ, thank you, thank you so much, ಧನ್ಯವಾದಗಳು.